ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ಸೂಪರ್ ಫಾಸ್ಟ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಬಹುಭಾಷಾ ನಟಿ ಸರೋಜಾದೇವಿ ವಿಧಿವಶ. 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದ ಅಭಿನೇತ್ರಿ ಇನ್ನು ನೆನಪು ಮಾತ್ರ. ಮಲ್ಲೇಶ್ವರದ ಸ್ವಗೃಹದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಗಣ್ಯರಿಂದ ಅಭಿನಯ ಸರಸ್ವತಿಯ ಅಂತಿಮ ದರ್ಶನ. ಶಿವಣ್ಣ, ರಾಘಣ್ಣ, ಉಪೇಂದ್ರ ಜಗ್ಗೇಶ್ರಿಂದ ನಮನ. ಹುಟ್ಟೂರು ದಶಾವರದಲ್ಲಿ ನಾಳೆ ಅಂತ್ಯಕ್ರಿಯೆ. ಚಿರನಿದ್ರೆಗೆ ಜಾರಿದ ದಕ್ಷಿಣ ಭಾರತದ ದೇವಸುಂದರಿ ಅಣ್ಣವರ ಹಾದಿಯಲ್ಲೇ ಸರೋಜಾದೇವಿ ನೇತ್ರದಾನ. ಸಾವಿನಲ್ಲೂ ಸಾರ್ಥಕತೆ ಮೆರೆದ ನಟಿ. ಶಿವಮೊಗ್ಗದ ಸಿಗಂದೂರು ಸೇತುವೆ ಲೋಕಾರ್ಪಣೆ. ಸಿಗಂದೂರು ಚೌಡೇಶ್ವರಿ ದೇವಿ ಸೇತುವೆ ಎಂದು ನಾಮಕರಣ. ಕಾರ್ಯಕ್ರಮದಲ್ಲಿ ನಿತಿನ್ ಗಡ್ಕರಿ ಘೋಷಣೆ. ಬಾಹ್ಯಾಕಾಶ ಯಾನ ಮುಗಿಸಿದ ಗಗನಯಾನಿಗಳು. ಐಎಸ್ಎಸ್ನಿಂದ ಯಶಸ್ವಿಯಾಗಿ ಹೊರಬಂದ ಶುಭಾಂಶು ಶುಕ್ಲಾ ನಾಳೆ ಭೂಮಿಗೆ ವಾಪಸ್. ಖ್ಯಾತ ಹಿರಿಯ ನಟಿ, ಕನ್ನಡದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಅಭಿನಯ ಸರಸ್ವತಿ ಬಿ. ಸರೋಜಾದೇವಿ ನಿಧನರಾಗಿದ್ದಾರೆ. ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ಸರೋಜಾದೇವಿ ಬೆಂಗಳೂರಿನ ಮಣಿಪಾಲ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. ನಟಿಯ ನಿಧನಕ್ಕೆ ಗಣ್ಯರು ಕಂಬನಿಯನ್ನು ಮಿಡಿದಿದ್ದಾರೆ. ಬಿ. ಸರೋಜಾದೇವಿ ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ರೀತಿಯಲ್ಲೇ ತಮ್ಮ ಕಣ್ಣುಗಳನ್ನು ದಾನ ಮಾಡಿದ್ದಾರೆ. ಆ ಮೂಲಕ ಅಂಧರ ಬಾಳಿಗೆ ಬೆಳಕಾಗಿದ್ದಾರೆ.
ಮ್ಯಾಮ್, ಆಲ್ರೆಡಿ ಒಂದು 5 ಇಯರ್ ಮೇಲೆ ಆಯ್ತು. ಅವರು ನೇತ್ರದಾನ ಪ್ಲೆಡ್ಜ್ ನೋಂದಣಿ ಮಾಡಿಸ್ಬೇಕು. ಹಾಸ್ಪಿಟ್ಲ್ ಚೆಕಪ್ ಬಂದಿದ್ರು. ಆ ಟೈಮ್ನಲ್ಲಿ ಇದು ರಾಜ್ಕುಮಾರ್ ಅವರು ಇದು ಎಲ್ಲದು ಹೇಳಿದ್ವಿ. ಪುನೀತ್ ರಾಜ್ಕುಮಾರ್, ಪಾರ್ವತಮ್ಮ ಅವರು ಈ ತರ ನೇತ್ರದಾನ ಮಾಡಿದ್ದೆಲ್ಲ ಅದು ಗೊತ್ತಾಯ್ತು ಅವರಿಗೆ. ನನಗೆ ಆಸೆ ಇದೆ ಅದು ನೇತ್ರದಾನ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವ್ರು ಇಮ್ಮಿಡಿಯೇಟ್ಲಿ ನಾನು ನೇತ್ರದಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಸೊ ಅವರು ಇವತ್ತು ನೇತ್ರದಾನ ಮಾಡಿದ್ದಾರೆ. ಇದು ಒಂದು ಇಬ್ರು ಮೂವರಿಗಾದ್ರೂ ಕೂಡ ನಾವು ನಾಳೆ ನಾಡಿದ್ರಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ದೀವಿ. ಮ್ಯಾಮ್, ಆಲ್ರೆಡಿ ಒಂದು 5 ಇಯರ್ ಮೇಲೆ ಆಯ್ತು. ಅವರು ನೇತ್ರದಾನ ಪ್ಲೆಡ್ಜ್ ನೋಂದಣಿ ಮಾಡಿಸ್ಬೇಕು. ಹಾಸ್ಪಿಟ್ಲ್ ಚೆಕಪ್ ಬಂದಿದ್ರು. ಆ ಟೈಮ್ನಲ್ಲಿ ಇದು ರಾಜ್ಕುಮಾರ್ ಅವರು ಇದು ಎಲ್ಲದು ಹೇಳಿದ್ವಿ. ಪುನೀತ್ ರಾಜ್ಕುಮಾರ್, ಪಾರ್ವತಮ್ಮ ಅವರು ಈ ತರ ನೇತ್ರದಾನ ಮಾಡಿದ್ದೆಲ್ಲ ಅದು ಗೊತ್ತಾಯ್ತು ಅವರಿಗೆ. ನನಗೆ ಆಸೆ ಇದೆ ಅದು ನೇತ್ರದಾನ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವ್ರು ಇಮ್ಮಿಡಿಯೇಟ್ಲಿ ನಾನು ನೇತ್ರದಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಸೊ ಅವರು ಇವತ್ತು ನೇತ್ರದಾನ ಮಾಡಿದ್ದಾರೆ. ಇದು ಒಂದು ಇಬ್ರು ಮೂವರಿಗಾದ್ರೂ ಕೂಡ ನಾವು ನಾಳೆ ನಾಡಿದ್ರಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ದೀವಿ ಮ್ಯಾಮ್.
ಇನ್ನು 1955ರಲ್ಲಿ ಮೊದಲ ಬಾರಿಗೆ ಸರೋಜಾದೇವಿ ಬಣ್ಣದ ಲೋಕಕ್ಕೆ ಕಾಲಿಟ್ಟರು. ತಮ್ಮ 17ನೇ ವಯಸ್ಸಿನಲ್ಲಿ ತಮ್ಮ ಮೊದಲ ಸಿನಿಮಾ ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಕಾಣಿಸಿಕೊಂಡರು. ಅಲ್ಲಿಂದ ಸಾಲು ಸಾಲು ಸಿನಿಮಾಗಳಲ್ಲಿ ಸರೋಜಾದೇವಿ ಮಿಂಚಿದರು. 1958ರಲ್ಲಿ ನಾಡೋಡಿ ಮನಾನ್ ಮೂಲಕ ತಮಿಳು ಚಿತ್ರರಂಗಕ್ಕೆ, 1959ರಲ್ಲಿ ಪಾಂಡುರಂಗ ಮಹಾತ್ಮ್ಯಂ ಚಿತ್ರದ ಮೂಲಕ ತೆಲುಗು ಚಿತ್ರರಂಗಕ್ಕೆ ಕಾಲಿಟ್ಟರು. 1980ರವರೆಗೂ ಕೂಡ ಕನ್ನಡ ಮತ್ತು ತೆಲುಗಿನಲ್ಲಿ ಬಹುಬೇಡಿಕೆಯ ನಟಿಯಾಗಿದ್ದಂಥ ಸರೋಜಾದೇವಿ 1959ರಿಂದ ಬಾಲಿವುಡ್ನಲ್ಲೂ ತಮ್ಮ ಛಾಪನ್ನು ಮೂಡಿಸಿದರು.
ಚೆನ್ನಿಗನೆ ನಲಿದಾಡುವ ಈ ಸಿಂಗಾರ ಶಿಲೆಯನೆ ಕುಣಿದಾಡುವಾರ ಚೆಲುವಾಂತ ಚೆನ್ನಿಗನೆ ನಲಿದಾ ಈ ಸಿಂಗಾರ ಶಿಲೆಯೊಡನೆ ಕುಣಿದಾಡುವಾರ ಚೆಲುವಾಂತ ಚೆನ್ನಿಗನೆ ನಲಿದಾಡುವ.
ಚಿತ್ರ, ಬರೀ ಆನಂದ ಮಾತ್ರ ಅಲ್ಲ.
ఏకమై ప్రేమే లోకమై నామది పాడే పరాధీనమై
ఓహో, ఆహా, అలాగా.
కన్నులతో పలకరించు వలపులు ఎన్నటికీ మరువరాని ಒಂದಾಗಿ ನಲಿದಾಡು ತಿರಲು ಊದುಂಬಿ ಒಂದಾಗಿ ನಲಿದಾಡು ತಿರಲು
ನಿನ್ನಾಸೆ ಅತಿಯಾಗಿ ಬಳಿ ಸಾರಿ ಬರಲು.
ఘమఘమలాడే పువ్వుల ఝుమ ఝుమ మోగే చేతిల, ఘమఘమలాడే పువ్వుల ఝుమ ఝుమ మోగే చేతిల, తెమలని తీయని వలపు సుఖాల తేలగరారావో. కన్నులతో పలకరించు వలపులు ఎన్నటికీ మరువరాని తలపులు కన్నుల.
ಇನ್ನು ಸರೋಜಾದೇವಿ ಸುಮಾರು 6 ದಶಕಗಳ ಕಾಲ ಕಲಾ ಸೇವೆಯನ್ನು ಮಾಡಿದ್ದಾರೆ. 1955ರಲ್ಲಿ ಮಹಾಕವಿ ಕಾಳಿದಾಸ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಸರೋಜಾದೇವಿ ಅವರ ಅಭಿನಯದ ಮೊದಲ ಚಿತ್ರವೇ ರಾಷ್ಟ್ರ ಪ್ರಶಸ್ತಿಗೆ ಭಾಜನವಾಗಿತ್ತು. 1955ರಲ್ಲಿ ಸರೋಜಾದೇವಿ ಶ್ರೀರಾಮ ಪೂಜಾ ಎಂಬ ಚಿತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಶ್ರೀರಾಮ ಪೂಜಾ ಚಿತ್ರಕ್ಕೂ ಕೂಡ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿತ್ತು, ವಿಶೇಷವಾಗಿತ್ತು. ಇಲ್ಲಿಂದ ಭಾರತೀಯ ಚಿತ್ರರಂಗದಲ್ಲಿ ಮಿಂಚಿದ್ದ ಸರೋಜಾದೇವಿ ಅವರು ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಚಿತ್ರಗಳಲ್ಲಿ ಕಾಣಿಸಿಕೊಂಡು ನಟಿಸಿ ಸೈ ಎನಿಸಿಕೊಂಡಿದ್ದರು.
అయ్యో పాపం నీ అవస్థ చూస్తే గుండె నీరు కాదా?
నువ్వే.
ಅಲ್ಲ, ಈ ಸಮಯ ಶೃಂಗಾರಮಯ.
ఏకమై ప్రేమే లోకమై నామది పాడే పరాధీనమై
ಓಹೋ, ಆಹಾ, అలాగా.
కన్నులతో పలకరించు వలపులు ఎన్నటికీ మరువరాని
ಆ
సోతిది నన్నే తనువు, చలియలి సోతిది నన్నే తనువిಗೆ ಅರಳಲು ಒಡಲು
ಆಹಾ, ಓ, ನಾಳಿನ ಭಾಗ್ಯಕ್ಕೆ ಕಾದಿದೆ ಮಡಿಲು, ನಾಳಿನ ಭಾಗ್ಯಕ್ಕೆ ಕಾದಿದೆ ಮಡಿಲು,
ಬೆರೆತಾಜೀವಮಯ.
ಶೃಂಗಾರಮಯ.
ಇನ್ನು 5 ಭಾಷೆಗಳಲ್ಲಿ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಸರೋಜಾದೇವಿ ನಟಿಸಿ ಅಭಿನಯಿಸಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಅಮರಶಿಲ್ಪಿ ಜಕಣಾಚಾರಿ, ಬಬ್ರುವಾಹನ, ಭಾಗ್ಯವಂತರು, ರತ್ನಗಿರಿ ರಹಸ್ಯ, ಪಂಚತಂತ್ರ, ಕೋಕಿಲವಾಣಿ, ವಿಜಯನಗರದ ವೀರಪುತ್ರರು, ಶ್ರೀನಿವಾಸ ಕಲ್ಯಾಣ, ಚಾಮುಂಡೇಶ್ವರಿ ಮಹಿಮೆ, ಚಿರಂಜೀವಿ ಹಾಗೂ ಶನಿಪ್ರವಾಹ, ಗುರು ಯಾರಿವನು, ಮಹಿಳಾ ವಸತಿ ನಿಲಯ, ಭಾಗ್ಯಜ್ಯೋತಿ ಹಲವು ಚಿತ್ರಗಳಲ್ಲಿ ನಟಿಸಿ ಸೈನಿಸಿಕೊಂಡಿದ್ದಾರೆ.
ಘಮಘಮಲಾడే పువ్వుల ఝుమ ఝుమ మోగే చేతిల, ఘమఘమలాడే పువ్వుల ఝుమ ఝుమ మోగే చేతిల, తెమలని తీయని వలపు సుఖాల తేలగరారావో.
ಇನ್ನು ಸರೋಜಾದೇವಿ ನಿಧನಕ್ಕೆ ಕನ್ನಡ ಚಿತ್ರರಂಗ ಕಂಬನಿ ಮಿಡಿದಿದೆ. ಮಲ್ಲೇಶ್ವರಂನ ನಿವಾಸದ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಕನ್ನಡ ಚಿತ್ರರಂಗದ ಗಣ್ಯರು ಬಂದು ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ.
ನೋಡಬೇಕು ಅಂದ್ರೆ ನಮ್ಮ PAಗಳು ಹೇಳಿ ಕರೆಸಿ ಅವ್ರನ್ನ ಪಾಪ ಕರೆದಿ ಪಾಪ ದೋಸೆ ಎಲ್ಲ ಮಾಡ್ತೀನಿ ಸರ್ ನನಗೆ. ನನಗೂ ಬಹಳ ಅವ್ರ ಜೊತೆ ಮಾತಾಡೋದು ಒಂದು ಬಹಳ ದೊಡ್ಡ ಸಂತೋಷ.
ಕನೆಕ್ಟ್ ಆಗಿದೆಯಾ ನೋಡಿ.
ಸೊ ಹಾಗಾಗಿ ನಾವು ಒಂದು ಬಹಳ ಮಧುರವಾದ ಸಮಯಗಳನ್ನ ಅವ್ರ ಜೊತೆ ನಾನು ಕಳೆದಿದ್ದೀನಿ ಸುಮಾರು ಒಂದು 25 ವರ್ಷ. ಎಷ್ಟೊಂದು ಲಾಟ್ ಆಫ್ ಸ್ಟೋರೀಸ್ ಎಲ್ಲ ಸಿನಿಮಾ ಬಗ್ಗೆ, ಅವ್ರು ಬಂದ ದಾರಿ. ಆಮೇಲೆ ಪರ್ಸನಲ್ ಆಗಿ ನನ್ನ ಸಿನಿಮಾಗಳು ಬಂದಾಗ ಫೋನ್ ಮಾಡೋದು, ಟಿವಿನಲ್ಲಿ ಯಾವ್ದಾರು ಬಂದಾಗ ಫೋನ್ ಮಾಡಿ ಬಹಳ ಅಪ್ರಿಷಿಯೇಟ್ ಮಾಡುವಂಥದ್ದು.
ಲೋಗೋ ಡೌನ್ ಮಾಡಿ, ಮುಖ ಮುಚ್ತಾ ಇದೆ.
ಅಂತ ಒಂದು ದೊಡ್ಡ ಹೆಂಗಸು ಅವರು, ಒಂದು ಗ್ರಾಮೀಣ ಭಾಗದಿಂದ ಬಂದು ಇವತ್ತು ಇಡೀ ಭಾರತದಲ್ಲಿ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಜೊತೆ ಆಕ್ಟ್ ಮಾಡಿದಂಥವ್ರು. ಅದು ವಿಶೇಷವಾಗಿ MGR ಮತ್ತೆ ಅವರ ಪೇರು, ಮತ್ತೆ ಇಲ್ಲಿ ರಾಜ್ಕುಮಾರ್ ಮತ್ತೆ ಅವರ ಪೇರು ಅವಿಸ್ಮರಣೀಯ. ಅಂತ ಅದ್ಭುತವಾದಂತ ನಟಿ ಅವರು, ತುಂಬಾ ಜೀವನ ನಡೆಸಿದ್ದಾರೆ. ಅನನ್ಯವಾದಂತ ಶಿವನ ಭಕ್ತಿ ಆಕೆ. ಅವರು ನನಗೆ ಕರೆದು ಒಂದು ದಿನ ಕೇಳಿದ್ದೇನು ಅಂದ್ರೆ, ನೋಡಪ್ಪ ನಮ್ಮ ಮನೆ ಮುಂದೆ ತಾವರೆ ಗಿಡ ಎಲ್ಲ ಒಣಗೋಗ್ಬಿಟ್ಟಿದೆ, ಎಲ್ಲಾರು ಅರೇಂಜ್ ಮಾಡಿ ಅಂದ್ರೆ, ಪಾಪ ಈ ಮಂಜು ನಮ್ಮ ಪಿ ಇವನೇ ಅವ್ರ ಊರಿಂದ ತಗೊಂಡ್ಬಂದು ಅದೆಲ್ಲ ಇನ್ಸ್ಟಾಲ್ ಮಾಡ್ದಾಗೆಲ್ಲ ಪಾಪ ಅವ್ರಿಗೆ ಆ ತಾವರೆ ಹೂವ, ಶಿವ ಅದು ಅಷ್ಟು ಇಷ್ಟ ನೋಡಿ. ಅದು ಕಾಕ್ತಾಳಿಯನೋ ಏನೋ, ಇವತ್ತು ಸೋಮವಾರ. ನನ್ನ ಪ್ರಕಾರ ಬಹಳ ಶ್ರೇಷ್ಠವಾದ ತಲೆಗಳು ಇವರೆಲ್ಲ, ದೊಡ್ಡ ಲಾಸ್ ಅಷ್ಟೇ.
ಇನ್ನು ನಟಿ ಸರೋಜಾದೇವಿ ನಿಧನ ಸುದ್ದಿ ತಿಳಿಯುತ್ತಿದ್ದಂತೆ ನಟ ಉಪೇಂದ್ರ ಕೂಡ ನಟಿಯ ಮನೆಗೆ ಬಂದು ಅಂತಿಮ ದರ್ಶನವನ್ನು ಪಡೆದರು.
ಪರಿಪೂರ್ಣ ಜೀವನ ಮಾಡಿದಂಥ ಶ್ರೇಷ್ಠ ಕಲಾವಿದೆ. ನನ್ನ ಜೀವನದಲ್ಲಿ ಅವರ ಇದು ಅಂದರೆ ಸುಮಾರು 30 ವರ್ಷದಿಂದ, 25-30 ವರ್ಷ ಎ ಪಿಕ್ಚರು ಅವ್ರು ನಾನು ಫಸ್ಟು ನೋಡಿದ್ದೆ. ಎ ಸೆನ್ಸಾರ್ ಆಗಿರಲಿಲ್ಲ, ಸೆನ್ಸಾರ್ ಪ್ರಾಬ್ಲಮ್ ಆಗಿ ರಿವೈಸಿಂಗ್ ಕಮಿಟಿಗೆ ಹೋಗಿತ್ತು. ರಿವೈಸಿಂಗ್ ಕಮಿಟಿಗೆ ಪ್ರೆಸಿಡೆಂಟ್ ಅಮ್ಮ. ನನಗೆ ಭಯ ಹೊರಗಡೆ, ಓ ಹೆಂಗೋ ಅವ್ರಿಗೆ ಇಷ್ಟ ಆಗಿಲ್ಲ, ಯಾರಿಗೂ ಇಷ್ಟ ಆಗ್ತಿಲ್ಲ ಪಿಕ್ಚರು, ಮೋಸ್ಟ್ಲಿ ಇವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ. ಬಟ್ ಅವರು ನನ್ನ welcome ಮಾಡಿದ ಇವತ್ತು ಮರೆಯಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಟೈಮ್ ಅವ್ರು ನೋಡಿದ್ದೆ, ಕ್ಲಾಪ್ಸ್ ಹೊಡೆದು ಒಳಗೆ ಕರೆದು ಅವರೇ ನನ್ನ ಪರವಾಗಿ ಆರ್ಗ್ಯುಮೆಂಟ್ ಮಾಡಿ ಪಿಕ್ಚರ್ನ ಸೆನ್ಸಾರ್ ಮಾಡಿಕೊಟ್ರು. ಮತ್ತೆ ಮನೆಗೆ ಬಂದಿದ್ದೆ, ತುಂಬಾ ಅಪ್ರಿಷಿಯೇಟ್ ಮಾಡೋರು. ಅವತ್ತಿಂದ ಒಂಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ ತರ. ಅವ್ರ ಮಗಳು ಇಂದು ಅಂತ, ಆಮೇಲೆ ಗೌತಮ್ ಅಂತ ಅವ್ರ ಮಗ, ಆಮೇಲೆ ಸಮರ್ಥ್ ಅಂತ ಅವರ ಅಳಿಯ, ಇವರೆಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡ್ ತರ. ಸೊ ಅವರೇ ನಮ್ಮನ್ನು ಸದಾಶಿವ ಕರ್ಕೊಂಬರೋ ಕಾರಣನೂ ಅವರೇ. ಅವರೇ ಮನೆ ನೋಡಿ ಬನ್ನಿ ಅಂತ ಹೇಳಿ ತೋರಿಸಿ ಮಾಡಿದ್ದು. ತುಂಬಾ ಅವ್ರ ಇಡೀ ಫ್ಯಾಮಿಲಿನೂ ನಮ್ಗೆ ತುಂಬಾ ಕ್ಲೋಸ್ ಆಕ್ಚುಲಿ. ಪರಿಪೂರ್ಣ ಜೀವನ ನಡೆಸಿದ್ದಾರೆ. ಇನ್ನು ಆ ದೇವರು ಅವ್ರನ್ನ ಕರ್ಕೊಂಡಿದ್ದಾರೆ. ಇನ್ನೊಂದು ಒಳ್ಳೆ ಜನ್ಮ ಕೊಟ್ಟು ಇನ್ನೊಂದು ಶ್ರೇಷ್ಠ ಕಲಾವಿದರು ಇನ್ನೇನೋ ಹುಟ್ಲಿ ಅವರು. ಅವ್ರ ಮನೆಯವ್ರಿಗೆಲ್ಲ ಈ ಅವ್ರನ್ನ ಈ ಲಾಸ್ನ.
ಇನ್ನು ಸರೋಜಾದೇವಿ ಅಗಲಿಕೆ ವಿಚಾರ ಗೊತ್ತಾಗುತ್ತಿದ್ದಂತೆ ನಟ ಶಿವರಾಜ್ ಕುಮಾರ್ ನಟಿಯ ಮನೆಗೆ ಬಂದು ಅಂತಿಮ ದರ್ಶನವನ್ನು ಪಡೆದರು. ಈ ವೇಳೆ ಪೂರ್ಣಿಮಾ, ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಕೂಡ ನಟಿಯ ಅಂತಿಮ ದರ್ಶನವನ್ನು ಪಡೆದರು.
ಅಂದ್ರೆ ನನ್ನ ಅವ್ರ ಚಿಕ್ಕ ಮಗುವಿಂದ ನೋಡಿದ್ದಾರೆ. ಸೊ ನಮ್ಗೆ ಜಾಸ್ತಿ ಒಂದು ಹತ್ರದ ಸಂಬಂಧ, ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಜಾಸ್ತಿ ಸಂಬಂಧ. ನನಗೆ ಇನ್ನೊಂದು ತಾಯಿ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಯಾಕೆ ಆ ಸ್ಥಾನ ತುಂಬಿರೋರು. ಆಮೇಲೆ ಅಪ್ಪು ಜೊತೆ ಮಾಡೋ ಸಿನಿಮಾ ಜೊತೆ, ಅಪ್ಪು ಜೊತೆ ಮಾಡೋ ಸಿನಿಮಾ ಇರ್ಬೋದು, ಅಪ್ಪ ಜೊತೆ ಮಾಡೋ ಸಿನಿಮಾ ಇರ್ಬೋದು, ಸಾಕಷ್ಟು. ಅದು ಅಲ್ದೇನೆ ಅವ್ರ ತೆಲುಗು ಸಿನಿಮಾ ಇರ್ಬೋದು, ಹಿಂದಿ ಸಿನಿಮಾ ಇರ್ಬೋದು, ತಮಿಳ್ ಸಿನಿಮಾ ಇರ್ಬೋದು, ಆಮೇಲೆ ಸಾಕು ಎಲ್ಲಾ ಸೂಪರ್ ಸ್ಟಾರ್ ಜೊತೆ ಮಾಡ್ಬೋದು. ಸೊ ಅದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂದು ಭಾರತ ಸಿನಿಮಾ ಇಂಡಸ್ಟ್ರಿಗೆ ಒಂದು ಅಸೆಟ್. ಸೊ ಅವ್ರು ಇವತ್ತು ಇಲ್ಲ ಅಂತ ಅನ್ಕೊಳ್ಳೋದೇ ಒಂದು ವಯಸ್ಸಾಗುತ್ತೆ, ಎಲ್ಲ ಆಗುತ್ತೆ ಅನ್ಸಿ ನಿಜ. ಬಟ್ ಏನೇ ಆದ್ರೂ ಒಂದು ಒಬ್ಬ ಒಳ್ಳೆ ವ್ಯಕ್ತಿ ಹೋದಾಗ ಏನಾಗುತ್ತೆ, ನೋವು ಆಗೇ ಆಗುತ್ತೆ.
ಕೊನೆಯದಾಗಿ ಇತ್ತೀಚೆಗೆ ಯಾವಾಗ್ಲಾದ್ರೂ ಭೇಟಿಯಾಗಿದ್ರ, ಮಾತಾಡಿದ್ರ?
ಇಲ್ಲ, ತುಂಬಾ ಟ್ರೈ ಮಾಡಿದ್ರು. ನನ್ನ ಪೂರ್ಣಿಮಾ ಅದೇ ಹೇಳ್ತಿದ್ರು, ಫೋನ್ ಮಾಡ್ಬೇಕು ಮಾಡ್ಬೇಕು, ನಾನು US ಹೋಗಕ್ಕೂ ಮುಂಚೆನೆ ಮಾತಾಡ್ಬೇಕಂತ ತುಂಬಾ ಆಸೆ ಪಟ್ಟೆ. ಅದೇನೋ ಕೊನೆವರೆಗೂ ಆಗ್ಲಿಲ್ಲ. ಅಂದ್ರೆ ನನ್ನ.
ಇನ್ನು ನಟಿ ಸರೋಜಾದೇವಿ ನಿಧನಕ್ಕೆ ಹಿರಿಯ ನಟರಾಗಿರುವಂತಹ ರಾಘವೇಂದ್ರ ರಾಜ್ಕುಮಾರ್ ಸಂತಾಪವನ್ನು ಸೂಚಿಸಿದ್ದಾರೆ. ಜೊತೆಗೆ ನಟಿಯ ನಿವಾಸಕ್ಕೆ ಬಂದು ರಾಘವೇಂದ್ರ ರಾಜ್ಕುಮಾರ್, ಯುವ ರಾಜ್ಕುಮಾರ್ ಸೇರಿ ಹಲವರು ಅಂತಿಮ ದರ್ಶನವನ್ನು ಪಡೆದರು.
ಮದ್ರಾಸ್ ಇದ್ದಾಗ್ಲಿಂದ ನಮ್ಮ ಮನೆಗೆ ಬರೋರು, ನಾವು ಅವ್ರ ಮನೆ ಊಟಕ್ಕೆ ಹೋಗ್ತಾ ಇದ್ವಿ. ಅಪ್ಪಾಜಿ ಜೊತೆ ತುಂಬಾ ಸಿನಿಮಾ ಮಾಡಿದ್ದಾರೆ. ಕೊನೆವರೆಗೂ ಒಂದು ಗತ್ತಲ್ಲೇ ಬದುಕಿದ್ರು ಅವರು, ಚೆನ್ನಾಗಿ ಬದುಕ್ಬಿಟ್ಟು ಹೋದ್ರು. ಅವ್ರ ಮನೇಲಿ ಒಂದು ಫೋಟೋ ಇದೆ, President Rajendra Prasad first president, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರೆ, ಅವಾರ್ಡ್ ತಗೊಂಡಿದ್ದಾರೆ. ಅಲ್ಲಿಂದ ಅಬ್ದುಲ್ ಕಲಾಂ ಪ್ರೆಸಿಡೆಂಟ್ ಆಗೋವರೆಗೂ ಅವಾರ್ಡ್ ತಗೊಂಡಿದ್ದಾರೆ. ಅಲ್ಲಿವರೆಗೂ ಹಾಗೆ ಇದ್ರು ನೋಡಿ ಅವರು, ಆ ಗತ್ತಲ್ಲೇ ಇದ್ರು. ನನ್ನ ತಮ್ಮನ ಜೊತೆ ಪಿಕ್ಚರ್ ಮಾಡಿದ್ರು, ಪುನೀತ್ ಅವ್ರ ಜೊತೆ. ನಾನು ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ. ಅವ್ರು ಇಲ್ಲ ಅನ್ನೋದು ಸ್ವಲ್ಪ ಮನ್ಸಿಗೆ ಕಷ್ಟ ಆಗುತ್ತೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಕೊನೆಯದಾಗಿ ಇತ್ತೀಚೆಗೆ ಯಾವಾಗ್ಲಾದ್ರೂ ಭೇಟಿ ಮಾಡಿ.
ಇನ್ನು ನಟಿ ಬಿ. ಸರೋಜಾದೇವಿ ನಿಧನಕ್ಕೆ ಯೋಗರಾಜ್ ಭಟ್ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಅಂದಿನ ಕಾಲದಲ್ಲಿ ಇವರು ಬಹುಬೇಡಿಕೆಯ ನಟಿಯಾಗಿದ್ದರು. ಬಿ. ಸರೋಜಾದೇವಿ ಅವರು ಸದಾಕಾಲ ನಮ್ಮೊಂದಿಗೆ ಜೀವಂತವಾಗಿರ್ತಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥನೆ ಸಲ್ಲಿಸಿದರು.
ಸಕಲರಿಗೂ ನಮಸ್ತೆ. ಸರೋಜಮ್ಮನವರು ಅಂತಿಮ ದರ್ಶನ ಇದೀಗ ತಾನೇ ಶುರುವಾಗಿದೆ. ಅವ್ರನ್ನ ನೋಡ್ತಿದ್ದಾಗ ಅದು ನನಗನ್ಸಿದ್ದು ವೈಯಕ್ತಿಕವಾಗಿ ಅದು ಸಾವಲ್ಲ ಹುಟ್ಟು ಅಂತ. ಯಾಕಂದ್ರೆ ಯಾವುದೇ ಕಲಾವಿದ ಅಥವಾ ಯಾವುದೇ ಕಲಾವಿದೆ ಅವರ ಜೀವಿತಾವಧಿಯಲ್ಲಿ ಮಾಡಿರೋ ಕೆಲಸಗಳನ್ನ ನಾವು ಪರದೆಯಲ್ಲಿ ನೋಡ್ಬೋದು, ಅವರ ದನಿ ಕೇಳಬಹುದು, ಅವರ ರೂಪ, ಅವರ ನಟನೆ ಎಲ್ಲ ನಮ್ಮ ಸಮಾಜದಲ್ಲಿ ಚಿರಪರಿಚಿತ ಆಗ್ಬಿಟ್ಟಿರುತ್ತೆ ಅವ್ರು ಮಾಡೋ ಸಿನಿಮಾ ಮುಖಾಂತರ. ಅದು ಕಲೆಗಿರೋ ಪವರು. ಆಗಿನ ಕಾಲಕ್ಕೆ ಹಲವಾರು ರಾಜ್ಯಗಳನ್ನು ಸುತ್ತಾಡಿ, ಹಲವಾರು ಭಾಷೆಗಳಲ್ಲಿ ನಟಿಸಿ, ಹಲವಾರು ಸಮಾಜಗಳನ್ನ ಅವ್ರದ್ದೇ ಆದ ರೀತಿಯಲ್ಲಿ ತಲುಪದಂಥ ಮಹನೀಯ ನಟಿಯವರು, ಹಿರಿಯರು. ತುಂಬಾ ಗೌರವ ಅವರು ಅಂದ್ರೆ. ಸಿಕ್ಕಿದಾಗೆಲ್ಲ ಹೀಗೆ ಒಂದು ತಮಾಷೆ ಇಲ್ಲಿ ಮಾತಾಡಿಸ್ತಿದ್ರು, ತಲೆ ಮೇಲೆ ಹೀಗೆ ತಟ್ತಾ ಇದ್ರು ಅವರು. ತುಂಬಾ ತುಂಬಾ ಸಂತೋಷ ಮತ್ತು ತುಂಬಾ ಚೈತನ್ಯ ತುಂಬಿದಂಥ ಒಂದು ವ್ಯಕ್ತಿತ್ವ. ನಾನು ಈಗಲೂ ನನಗನ್ಸೋದು, ಯಾರೇ ಚಟುವಟಿಕೆಯಿಂದ ಕೆಲಸ ಮಾಡಿ ಸಮಾಜಕ್ಕೊಂದು ಎಂಟರ್ಟೈನ್ಮೆಂಟು, ಸಮಾಜಕ್ಕೊಂದು ನೆನಪನ್ನ ಬಿಟ್ಟು ಹೋಗ್ತಾರೆ, ಅವರದ್ದು ವಿದಾಯ ಆಗೋದಿಲ್ಲ. ಅದು ಚಿರವಾದ ನೆನಪು, ಚಿರಸ್ಮರಣೆ ಅಂತ ಅದಕ್ಕೆ ಪ್ರಾಯಶಃ ಕರೀತಾರೆ. ಮತ್ತೊಮ್ಮೆ ಮಗದೊಮ್ಮೆ ಸರೋಜಮ್ಮ ಹೋಗಿ ಬನ್ನಿ, ಸಾವಲ್ಲ, ಇದು ನಿಮ್ಮ ಹುಟ್ಟು, ನಮ್ಮ ನೆನಪುಗಳಲ್ಲಿ ಸದಾಕಾಲ ನೀವು.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಇವತ್ತು ಫಾರ್ the change ನಾವು ಬಂದಿರೋದು ಇಂದಿರಾ ಕ್ಯಾಂಟೀನ್ ಯೋಜನೆ.
ಇಂದಿರಾ ಕ್ಯಾಂಟೀನ್ ಬಗ್ಗೆ ತಮಗೆ ಗೊತ್ತಿದ್ಯಾ?
ಸಮಯ ಸಂದರ್ಭ ಅಂದಾಗ ನಮ್ಗೆ ಹೊಟ್ಟೆ ತುಂಬಿಸೋದೇ ಅದು.
ಅಲ್ಲಿ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ.
ಅದ್ರ ಬಗ್ಗೆ ನಾವೇನು ಹೇಳಕ್ಕಾಗಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ ಇಂದಿರಾ ಕ್ಯಾಂಟೀನ್ ಊಟದ ಬಗ್ಗೆ?
ಅವ್ರು ಸರಿ ಇಲ್ಲ ಅಂತ ಯಾರು ಹೋಗಿಲ್ಲ. ಓಪನ್ ಮಾಡಿದ್ದು ವೇಸ್ಟ್ ಹೋಟ್ಲದು. ಸುಮ್ಮನೆ ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ವೇಸ್ಟ್ ಮಾಡೋದು.
ಒಂದಷ್ಟು ಜನರು ಹೇಳ್ತಾರೆ ನಮ್ಗೆ ಒಂದ್ ಹೊತ್ತಿನ ಊಟಕ್ಕೂ ಗತಿ ಇರ್ಲಿಲ್ಲ.
ಊಟ ಗೊತ್ತಿಲ್ಲ ಅಂದ್ರೆ ಯಾಕೆ ಈ ತರ ಮಾಡ್ಬೇಕು ದೇವಸ್ಥಾನ?
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು? ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ.
Welcome back. ಇನ್ನು ಬಿ ಸರೋಜಾದೇವಿ ನಿಧನಕ್ಕೆ ಹಿರಿಯ ನಟರಾಗಿರುವಂಥ ಟೆನ್ನಿಸ್ ಕೃಷ್ಣ ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಅವರನ್ನು ಕಳೆದುಕೊಂಡು ನಮಗೆ ಬಹಳ ದುಃಖವಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಚಿತ್ರಗಳಲ್ಲಿ ನಟನೆ ಮಾಡಿದವರು. ಅಂದಿನ ಕಾಲದಲ್ಲಿ ಬಹುಬೇಡಿಕೆ ಇತ್ತು. ಇವರು ಹಲವಾರು ನಟ ನಟಿಯರಿಗೆ ಮಾದರಿ ಅಂತ ಹೇಳಿದರು. ಇನ್ನು ಸರೋಜಾದೇವಿ ನಿಧನಕ್ಕೆ ರಾಕ್ಲೈನ್ ವೆಂಕಟೇಶ್ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಸರೋಜಾದೇವಿ ನಮ್ಮ ಚಿತ್ರರಂಗದ ಹಿರಿಯ ನಟರಾಗಿದ್ದರು, ನಟಿಯರಾಗಿದ್ದರು. ಎಲ್ಲ ವರ್ಗದ ಕಲಾವಿದರನ್ನ ಚೆನ್ನಾಗಿ ಮಾತನಾಡಿಸ್ತಾ ಇದ್ರು. ನಾವು ನಿರ್ಮಿಸಿದ ನಟ ಸಾರ್ವಭೌಮ ಚಿತ್ರದಲ್ಲಿ ಅಭಿನಯಿಸಿದರು. ನಾನೇ ಊಟ ತರಿಸ್ತೀನಿ ಅಂತ ಎಲ್ಲರಿಗೂ ಊಟ ಹಾಕಿಸಿದ್ರು. 3 ದಿನಗಳ ಹಿಂದೆಯೂ ಕೂಡ ಕರೆ ಮಾಡಿದ್ದೆ, ಸಂಪರ್ಕಕ್ಕೆ ಸಿಗಲಿಲ್ಲ. ಕೊನೆಯ ದಿನಗಳಲ್ಲಿ ಭೇಟಿ ಆಗಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಸರೋಜಾದೇವಿಯ ಅಗಲಿಕೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಬಿ ಸರೋಜಾದೇವಿ ಅವರು ವಿಧಿವಶರಾದ ಸುದ್ದಿ ತಿಳಿದು ಅತ್ಯಂತ ದುಃಖವಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ ದೇವರು ಅವರ ಕುಟುಂಬದವರಿಗೆ ಮತ್ತು ಅವರ ಅಪಾರ ಅಭಿಮಾನಿಗಳಿಗೆ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸುತ್ತೇನೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಸರೋಜಾದೇವಿ ನಿಧನಕ್ಕೆ ನಟಿ ರಮ್ಯಾ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಬಿ ಸರೋಜಾದೇವಿ ಅವರು ಫ್ಯಾಮಿಲಿ ಫ್ರೆಂಡ್ ಆಗಿದ್ದರು. ತಮ್ಮ ಜೀವನದ ಅನುಭವವನ್ನು ಹಂಚಿಕೊಳ್ತಾ ಇದ್ರು. ಸರೋಜಾದೇವಿಯವರು ಹಾಸ್ಯಮಯವಾಗಿದ್ದರು. ನಾವು ಅವರನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂತ ಟ್ವೀಟ್ ಮುಖೇನ ಕಂಬನಿಯನ್ನ ಮಿಡಿದಿದ್ದಾರೆ. ಇನ್ನು ಸರೋಜಾದೇವಿ ನಿಧನಕ್ಕೆ ಮಾಜಿ ಸಂಸದೆ ಸುಮಲತಾ ಕೂಡ ಕಂಬನಿಯನ್ನ ಮಿಡಿದಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಸರೋಜಾದೇವಿ ಅವರ ನಿಧನದ ಸುದ್ದಿ ಕೇಳಿ ಅತೀವ ದುಃಖವಾಗಿದೆ. ತಮ್ಮ ಅಪಾರ ಪ್ರತಿಭೆ ಮತ್ತು ಸೌಮ್ಯ ವ್ಯಕ್ತಿತ್ವದಿಂದ ಲಕ್ಷಾಂತರ ಜನರ ಮನಸ್ಸನ್ನ ಗೆದ್ದಿದ್ದಂಥ ಸರೋಜಾದೇವಿ ಅವರು ಕನ್ನಡ, ತಮಿಳು, ತೆಲುಗು, ಹಿಂದಿ ಸೇರಿದಂತೆ ಬಹುಭಾಷಾ ಚಿತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದರು. ಮೃತರ ಆತ್ಮಕ್ಕೆ ಸದ್ಗತಿ ಕೋರಿ ಪ್ರಾರ್ಥನೆಯನ್ನು ಸಲ್ಲಿಸುವೆ ಅಂತ ಟ್ವೀಟ್ ಮಾಡಿದ್ದಾರೆ.
ಇನ್ನು ನಟಿಯ ಅಗಲಿಕೆ ವಿಚಾರ ಗೊತ್ತಾಗ್ತಿದ್ದಂತೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ತಮಿಳು ನಟ ರಜನಿಕಾಂತ್ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಮಹಾನ್ ನಟಿ ಸರೋಜಾದೇವಿಯವರು ಈಗ ನಮ್ಮೊಂದಿಗೆ ಇಲ್ಲ. ಸರೋಜಾದೇವಿಯವರ ಅಗಲಿಕೆ ನಮಗೆ ತುಂಬಾ ನೋವನ್ನು ಉಂಟು ಮಾಡಿದೆ. ಅವರ ಅಭಿಮಾನಿಗಳಿಗೆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಚೆನ್ನಿಗನೆ ನಲಿದಾಡುವ ಈ ಸಿಂಗಾರ ಶಿಲೆಯನೆ ಕುಣಿದಾಡುವಾರ ಚೆಲುವಾತ ಚೆನ್ನಿಗನೆ ನಲಿದಾ ಈ ಸಿಂಗಾರ ಶಿಲೆಯೊಡನೆ ಕುಣಿದಾಡುವಾರ ಚೆಲುವಾತ ಚೆನ್ನಿಗನೆ ನಲಿದಾಡುವ.
ಇನ್ನು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಅಭಿನಯ ಸರಸ್ವತಿ ಹಿರಿಯ ನಟಿ ಬಿ ಸರೋಜಾದೇವಿ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಕನ್ನಡದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಆಗಿ ಮಿಂಚಿದ್ದ ಬಿ ಸರೋಜಾದೇವಿ ನಿಧನಕ್ಕೆ ಕನ್ನಡ ಚಿತ್ರರಂಗದ ಅನೇಕರು ಕಲಾವಿದರು ಕೂಡ ಕಂಬನಿಯನ್ನ ಮಿಡಿದಿದ್ದಾರೆ. ರಾಜಕೀಯ ಗಣ್ಯರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸರೋಜಾದೇವಿಯವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ.
ಅಲ್ಲ, ಈ ಸಮಯ ಶೃಂಗಾರಮಯ.
ಹೊಸ ಚೈತನ್ಯ ತರಲು ಹೊಂಬಿಸಿಲು, ಹೊಸ ಚೈತನ್ಯ ತರಲು ಹೂದುಂಬಿ ಒಂದಾಗಿ ನಲಿದಾಡುತ್ತಿರಲು.
ನಿಂದ ಸವಿಜೇನ ಹೊನಲು ಈ ಸಮಯ
ಈ ಸಮಯ ಶೃಂಗಾರಮಯ ನೂತನ ಸೋತಿದೆ ನನ್ನೇತನು.
ಇನ್ನು ಬಿ ಸರೋಜಾದೇವಿಯವರ ನಿಧನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಖ್ಯಾತ ಚಲನಚಿತ್ರ ವ್ಯಕ್ತಿತ್ವ ಬಿ ಸರೋಜಾದೇವಿ ಅವರ ನಿಧನದಿಂದ ದುಃಖಿತನಾಗಿದ್ದೇನೆ. ಅವರು ಭಾರತೀಯ ಸಿನಿಮಾ ಮತ್ತು ಸಂಸ್ಕೃತಿಯ ಐಕಾನ್ ಆಗಿದ್ದರು. ವಿವಿಧ ಭಾಷೆಗಳನ್ನು ವ್ಯಾಪಿಸಿರುವ ಮತ್ತು ವೈವಿಧ್ಯಮಯ ವಿಚಾರಗಳನ್ನು ಒಳಗೊಂಡ ಅವರ ಕೃತಿಗಳು ಅವರ ಬಹುಮುಖ ಸ್ವಭಾವವನ್ನು ಎತ್ತಿ ತೋರಿಸಿವೆ. ಅವರ ಕುಟುಂಬ ಮತ್ತು ಅಭಿಮಾನಿಗಳಿಗೆ ನನ್ನ ಸಂತಾಪಗಳು ಅಂತ ನರೇಂದ್ರ modi tweet ಮುಖೇನ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಬಹುಭಾಷಾ ನಟಿ ಬಿ ಸರೋಜಾದೇವಿ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ನಟನೆಯಲ್ಲಿ ಅಭಿನಯ ಸರಸ್ವತಿ ಅಂತ ಖ್ಯಾತಿಯನ್ನು ಪಡೆದಿದ್ದರು. ಕನ್ನಡದ ಹಲವು ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದರು. ಅವರ ಅಗಲಿಕೆ ಭಾರತೀಯ ಚಿತ್ರರಂಗಕ್ಕಾದ ಬಹುದೊಡ್ಡ ನಷ್ಟ. ಸರೋಜಾದೇವಿ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಪ್ರಾರ್ಥಿಸುವೆ ಅಂತ ಬರೆದುಕೊಂಡಿದ್ದಾರೆ ಟ್ವಿಟರ್ನಲ್ಲಿ.
ಬಿ ಸರೋಜಾದೇವಿ ಸತ್ತೋಗಿದ್ದಾರೆ. ಪಾಪ ಅವರು ಒಬ್ಬ ಕನ್ನಡ ನಾಡು ಕಂಡಂತ ಪ್ರತಿಭಾವಂತೆ ಕಲಾವಿದೆ. ಅವಳು ಕನ್ನಡದಲ್ಲಿ, ತಮಿಳಿನಲ್ಲಿ ಮತ್ತೆ ತೆಲುಗಿನಲ್ಲಿ ಅನೇಕ ಹಿಂದಿನಲ್ಲೂ ಮಾಡಿದ್ದಾರೆ, ಹಿಂದಿನಲ್ಲಿ ಕೂಡ ಮಾಡಿದ್ದಾರೆ. ಸೊ ಅವರು ಒಬ್ಬ ಅಪ್ರತಿಮ ಕಲಾವಿದೆ ಅಂತವರು ಇವತ್ತು ಕಲಾ ಜಗತ್ತು ಅವಳ ಸಾವು, ಎಮ್ಮ ಬಿ ಸರೋಜಾದೇವಿಯವರ ಸಾವಿನಿಂದ ಬಡವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಇನ್ನು ಹಿರಿಯ ನಟಿ ಬಿ ಸರೋಜಾದೇವಿ ಅವರ ನಿಧನಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಸಂತಾಪವನ್ನು ಸೂಚಿಸಿದರು. ನನಗೆ ಬಹಳ ಆತ್ಮೀಯರಾಗಿದ್ದರು. ಅನೇಕ ಸಂದರ್ಭದಲ್ಲಿ ಸರ್ಕಾರದ ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದರು. ಇತ್ತೀಚೆಗೆ ಅವರ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿತ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಡಿಕೆ ಶಿವಕುಮಾರ್ ಸಂತಾಪವನ್ನು ಸೂಚಿಸಿದರು.
ಅವರ ಆರೋಗ್ಯ ಮಧ್ಯೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು ಅನ್ನೋದು ಕೂಡ ನನಗೆ ಗಮನದಲ್ಲಿತ್ತು. ಕರ್ನಾಟಕ ಸರ್ಕಾರ ಮತ್ತು ವೈಯಕ್ತಿಕವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಹಾರೈಸ್ತೇನೆ. ಮತ್ತು ನಾವು ಕೂಡ ಅವರ ಬೇಕಾದಷ್ಟು ರಾಜ್ಕುಮಾರ್ ಅಲ್ಲದೆ ದಕ್ಷಿಣ ಭಾರತದ ಅನೇಕ ಚಿತ್ರನಟರು ಕೂಡ ಜೊತೆಲಿ ಅಭಿನಯಿಸಿ ಒಳ್ಳೆ ಹೆಸರನ್ನು ಕೂಡ ಪಡ್ಕೊಂಡಿದ್ರು. ಅವರು ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ಒಂದು ದೊಡ್ಡ ಗೌರವವನ್ನ ತಂದುಕೊಟ್ಟಂತ ಒಬ್ಬ ಹಿರಿಯ ನಟಿ. ಸೊ ಅವರು ಇಲ್ಲ, ಅವರ ಎಲ್ಲ ಅಭಿಮಾನಿಗಳಿಗೆ, ಬಂಧುಗಳಿಗೆಲ್ಲ ಕೂಡ ಭಗವಂತ ಶಕ್ತಿ ಕೊಡ್ಲಿ ಅಂತೇಳಿ, ಚಿತ್ರರಂಗಕ್ಕೂ ಇನ್ನ ಹೆಚ್ಚಿಗೆ ಶಕ್ತಿ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಬಿಕಿನಿ ಧರಿಸಲಿಲ್ಲ, ಸ್ಲೀವ್ಲೆಸ್ ತೊಡಲಿಲ್ಲ, ತಾಯಿಗೆ ಕೊಟ್ಟ ಮಾತು ತಪ್ಪಲಿಲ್ಲ.
ಶರಣೆಮ್ಮೆನಾ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ ಶರಣಂ.
ರಾಣಿ ಚೆನ್ನಮ್ಮನ ಪಾತ್ರಕ್ಕೆ ಜೀವ ತುಂಬಿ ಕಿತ್ತೂರು ರಾಣಿ ಎನಿಸಿಕೊಂಡ ನಟಿ.
ನಾವು ಇಲ್ಲಿಗೆ ಬಂದದ್ದು ನೀವು ಕೊಡಬೇಕಾದ ಕಪ್ಪವನ್ನು ಕೇಳುವುದಕ್ಕೆ.
ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ?
ತಮಿಳು ಇಂಡಸ್ಟ್ರಿಯ ಟಾಪ್ ಸ್ಟಾರ್, ಕನ್ನಡಕ್ಕೆ ಮೊದಲ ಲೇಡಿ ಸೂಪರ್ ಸ್ಟಾರ್.
ಅನುಕರದವರಲ್ಲಿ ಪುಷ್ಪವ ಮೊಲ್ಲಯ್ಯ ನೀನು.
ಯಶಸ್ಸಿನ ಉತ್ತುಂಗದಲ್ಲೇ ಮದುವೆ, ಪತಿಯ ಹಠಾತ್ ಸಾವಿನಿಂದ ದಿಗ್ಭ್ರಮೆ. ಸರೋಜಾ ಯಾನ ವೀಕ್ಷಿಸಿ ರಾತ್ರಿ 9:27ಕ್ಕೆ.
Welcome back. ಇನ್ನು ಸರೋಜಾದೇವಿ ಅಗಲಿಕೆಗೆ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿರುವಂಥ ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ನಟಿ ನಿಧನ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ. ಇವರ ಕಲಾ ಸೇವೆಗೆ ಪದ್ಮಭೂಷಣ ನೀಡಿ ಗೌರವಿಸಲಾಗಿತ್ತು. 6 ದಶಕಗಳ ಕಾಲ ಇವರ ಕಲಾ ಸೇವೆ ಅಪಾರವಾಗಿತ್ತು. ಕುಟುಂಬಸ್ಥರಿಗೆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಸಂತಾಪವನ್ನು ಸೂಚಿಸಿದರು. ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಬಿ ಸರೋಜಾದೇವಿಯವರ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದರು. ಬಿ ಸರೋಜಾದೇವಿಯವರು ರಾಜ್ಕುಮಾರ್, MGR, NTR ನಂತಹ ಮೇರು ನಟರೊಂದಿಗೆ ನಟಿಸಿದ್ದರು. ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದರು. ಕನ್ನಡ ಸೇವೆ ಮಾಡಿರುವ ಹಿರಿಯ ನಟಿ ಇಂದು ನಮ್ಮೊಂದಿಗೆ ಇಲ್ಲ ಅನ್ನುವ ನೋವು ಕಾಡ್ತಾ ಇದೆ. ಕುಟುಂಬಸ್ಥರಿಗೆ ಈ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಪ್ರಾರ್ಥನೆ ಸಲ್ಲಿಸಿದರು.
ಮತ್ತು ರಾಜ್ಯದ ಒಂದು ಸಾಂಸ್ಕೃತಿಕ ರಂಗದಲ್ಲಿ, ಚಿತ್ರರಂಗದಲ್ಲಿ ಭಾಳ ಹೆಸರು ಮಾಡಿದಂಥದ್ದು ಬಿ ಸರೋಜಾದೇವಿಯವರು. ಅವ್ರಿಗೆ ಹಲವಾರು ರಾಷ್ಟ್ರೀಯ ಪ್ರಶಸ್ತಿಗಳು, ರಾಜ್ಯ ಪ್ರಶಸ್ತಿಗಳು ಸಿಕ್ಕಿದೆ. ನನಗೂ ಪುಣ್ಯ ಅಂತ ಹೇಳಿದ್ರೆ ನಾನು ಕೂಡ ಅವ್ರಿಗೆ ಜೀವಮಾನದ ಪ್ರಶಸ್ತಿಯನ್ನು ಕೊಡೋ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಜೀವಮಾನ ಪ್ರಶಸ್ತಿಯನ್ನು ಕೊಟ್ಟಿದ್ದೆ ಆ ಸಂದರ್ಭದಲ್ಲೂ. ಆ ನೆನಪು ಕೂಡ ನನಗೆ ಇವತ್ತು ಇದೆ. ನಾನು ಹಲವಾರು ಒಂದಲ್ಲ ಹತ್ತಾರು ಬಾರಿ ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿದಾಗ ಭಾಳ ಆತ್ಮೀಯತೆಯಿಂದ ಮಗನ ರೀತಿ ನನ್ನನ್ನು ಮಾತಾಡಿಸಿದ್ದಾರೆ. ನಮ್ಮ ಕೊಡಿಗೆಹಳ್ಳಿ, ನಮ್ಮ ಊರಿನ ಪಕ್ಕ ಇರೋ ಕೊಡಿಗೆಹಳ್ಳಿಯಲ್ಲಿ ಅವರ ಮದುವೆ ಆಗಿರುವಂಥದ್ದು ಹರ್ಷ ಅಂತೇಳಿ. ಅವರು ಕೂಡ ನಮ್ಮ ಎಲ್ಲ, ಇವರೆಲ್ಲ ಕೂಡ ನಮ್ಮ ದೂರದ ಸಂಬಂಧಿಗಳು ಕೂಡ ಹೌದು, ನಮ್ಮ ಸಂಬಂಧಿಗಳು ಕೂಡ ಹೌದು. ಅದೇ ವಿಷಯವಾಗಿ ಹಾಸ್ಯವನ್ನು ಮಾಡ್ತಾಯಿದ್ರು ಬಿ ಸರೋಜಾ ದೇವಿಯವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ. ಕನ್ನಡ ಚಿತ್ರರಂಗ ಅಂತೂ ಯಾವತ್ತೂ ಮರೆಯಲ.
ಇನ್ನು ಸರೋಜಾದೇವಿ ನಿಧನದ ಬಗ್ಗೆ ಮಾತನಾಡಿರುವಂತಹ ಮಾಜಿ ಸಿಎಂ ಹಾಗೂ ಸಂಸದರಾಗಿರುವಂತಹ ಬಸವರಾಜ ಬೊಮ್ಮಾಯಿಯವರು, ಇಂದು ರಾಜ್ಯದ ಕಲಾಕ್ಷೇತ್ರ ಹಾಗೂ ಚಿತ್ರರಂಗಕ್ಕೆ ಅತ್ಯಂತ ದೊಡ್ಡ ದಿನ, ದುಃಖದ ದಿನ. ವಿಭಿನ್ನ ಪಾತ್ರಗಳನ್ನು ಲೀಲಾಜಾಲವಾಗಿ ನಟಿಸಿದ್ದ ಸರೋಜಾದೇವಿ ಇಹಲೋಕವನ್ನ ತ್ಯಜಿಸಿದ್ದಾರೆ. ಒಂದು ಕಾಲದಲ್ಲಿ ಸೂಪರ್ ಸ್ಟಾರ್ ಆಗಿದ್ದರು. ಇಡೀ ದೇಶದಲ್ಲಿ ಅತ್ಯಂತ ಪ್ರಖ್ಯಾತ ನಟಿಯಾಗಿದ್ದರು. ಇವತ್ತು ಅವರು ನಮ್ಮೆಲ್ಲರನ್ನ ಅಗಲಿದ್ದಾರೆ. ಆದರೂ ಕೂಡ ಅವರ ಪಾತ್ರ, ಅಭಿನಯ ನಮ್ಮ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ ಅಂತ ಹೇಳಿದರು.
ಅಭಿನಯ ಸರಸ್ವತಿ, ಚತುರ್ಭಾಷೆ ತಾರೆ, ಪೌರಾಣಿಕ, ಸಾಮಾಜಿಕ ವಿಭಿನ್ನ ಪಾತ್ರಗಳನ್ನ ಲೀಲಾಜಾಲವಾಗಿ ನಟಿಸ್ತಿರುವಂತ ಬಿ ಸರೋಜಾ ದೇವಿಯವರು ಇನ್ನಿಲ್ಲ. ಒಂದು ಕಾಲದಲ್ಲಿ ಬಿ ಸರೋಜಾ ದೇವಿಯವರು ಸೂಪರ್ ಸ್ಟಾರ್ ಆಗಿದ್ರು. ಕನ್ನಡದಲ್ಲಿ ರಾಜ್ಕುಮಾರ್ ಜೊತೆಗೆ, ತಮಿಳಿನಲ್ಲಿ MGR ಜೊತೆಗೆ.
ನಟಿ ಬಿ. ಸರೋಜಾದೇವಿ ನಿಧನಕ್ಕೆ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರುವಂತಹ BY Vijayendra ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಭಾರತೀಯ ಚಿತ್ರರಂಗದ ಯಶಸ್ವಿ ನಟಿಯರಲ್ಲಿ ಒಬ್ಬರಾಗಿದ್ದರು. ಕನ್ನಡ, ತೆಲುಗು, ತಮಿಳು, ಹಿಂದಿ ಹೀಗ ಚಿತ್ರಗಳಲ್ಲಿ ನಟಿಸಿದ್ದರು. ಅಂಥವರನ್ನ ಕಳೆದುಕೊಂಡಿರೋದು ಬಹಳ ನೋವಾಗಿದೆ ಅಂತ ಹೇಳಿದರು. ಇನ್ನು ಸರೋಜಾದೇವಿ ನಿಧನರಾಗಿದ್ದು ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಟಿಯ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಇನ್ನು ಹಿರಿಯ ನಟಿ ಸರೋಜಾದೇವಿ ಅವರ ನಿಧನಕ್ಕೆ ಇಡೀ ಕನ್ನಡ ಚಿತ್ರರಂಗ ಕಂಬನಿಯನ್ನ ಮಿಡಿದಿದೆ. ಬಿ. ಸರೋಜಾದೇವಿ ಅವರ ಅಂತ್ಯಕ್ರಿಯೆ ನಾಳೆ ನೆರವೇರಲಿದೆ. ಮಧ್ಯಾಹ್ನ 12 ಗಂಟೆಗೆ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಅಲ್ಲಿವರೆಗೂ ಮಲ್ಲೇಶ್ವರಂನಲ್ಲಿರುವಂತಹ ಸರೋಜಾದೇವಿ ಅವರ ನಿವಾಸದಲ್ಲೇ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಸರೋಜಾದೇವಿ ಅಂತ್ಯ ಸಂಸ್ಕಾರದ ಬಗ್ಗೆ ಅವರ ಪುತ್ರ ಗೌತಮ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿದ್ರು ಇವತ್ತು ಸುದ್ದಿಗಾರರೊಂದಿಗೆ. ಬೆಳಗ್ಗೆ 8:30ಕ್ಕೆ ತಾಯಿಯವರು ಕೊನೆಯುಸಿರನ್ನು ಎಳೆದಿದ್ದಾರೆ. ನಾಳೆ 11:30ಕ್ಕೆ ಇಲ್ಲಿಂದ ಹೊರಡುತ್ತೇವೆ. ಚನ್ನಪಟ್ಟಣ ತಾಲೂಕಿನ ರಾಮನಗರ ಜಿಲ್ಲೆಯ ಕಣ್ವಾ ಡ್ಯಾಂನ ಪಕ್ಕದಲ್ಲೇ ಇರುವಂಥ ದಶಾವರದಲ್ಲಿ ಅಂತ್ಯ ಸಂಸ್ಕಾರವನ್ನು ಮಾಡೋದಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಒಕ್ಕಲಿಗ ಸಂಪ್ರದಾಯದಂತೆ ಎಲ್ಲ ವಿಧಿವಿಧಾನಗಳು ನೆರವೇರುತ್ತವೆ ಅಂತ ಹೇಳಿದರು. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಯಾರಿಗೆ?